News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಲೋಕಸಭೆ ಚುನಾವಣೆಗೆ ಬಿಜೆಪಿ ಭರ್ಜರಿ ತಯಾರಿ ನಡೆಸ್ಕೊಳ್ತಾ ಇದೆ. ಟಿಕೆಟ್ ಹಂಚಿಕೆಯಲ್ಲಿ ಬಿಜೆಪಿ ಬ್ಯುಸಿ ಆಗಿದೆ. ಪಟ್ಟಿ ತಯಾರಿಕೆಯ ಕೊನೆಯ ಹಂತದ ಸಿದ್ಧತೆ ನಡೆಸ್ಕೊಳ್ತಾ ಇದೆ. ಎಲ್ಲದರ ನಡುವೆ ಹಾಲಿ ಸಂಸದರಿಗೆ ಟಿಕೆಟ್ ತಪ್ಪುತ್ತಾ? ಅದರಲ್ಲೂ ಕರಾವಳಿ ಭಾಗದ ಸಂಸದರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ? ಮೂರು ಜನ ಸಂಸದರ ವಿರುದ್ಧ ಪಕ್ಷದಲ್ಲೇ ವಿರೋಧ ಇದೆ. ಮಂಗಳೂರು ಸಂಸದ ನಳಿನ್ ಕುಮಾರ್ ಕಟೀಲ್, ಉತ್ತರ ಕನ್ನಡ ಸಂಸದ anantkumar hegde, ಉಡುಪಿ ಚಿಕ್ಕಮಗಳೂರು ಸಂಸದೆ shobha karandlaje ಗೆ ವಿರೋಧ ವ್ಯಕ್ತ ಆಗ್ತಾ ಇದೆ. ಮೂವರು ಸಂಸದರಿಗೆ ಟಿಕೆಟ್ ಕೊಡೋದಕ್ಕೆ ಕಾರ್ಯಕರ್ತರಲ್ಲೇ ವಿರೋಧ ಕಂಡು ಬರ್ತಾ ಇದೆ. ಹೊಸ ಮುಖಗಳಿಗೆ ಟಿಕೆಟ್ ಕೊಡಿ ಅಂತ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಮೂವರಿಗೆ ಬಿಜೆಪಿ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದು ಪ್ರಶ್ನೆ. ಪ್ರಶಾಂತ್, ನಳಿನ್ ಕುಮಾರ್ ಕಟೀಲ್ ಮೂರು ಬಾರಿ ಸಂಸದರಾದವರು, shobha karandlaje ಕೇಂದ್ರ ಸಚಿವರು and Ananth Kumar Hegde popular name. ಮೂರೂ ಜನರ ವಿರುದ್ಧ ಕಾರ್ಯಕರ್ತರಲ್ಲಿ ಅಸಮಾಧಾನ.
ಮೌನ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಈ ಅಸಮಾಧಾನ ಇತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೀವು ನೋಡಿದರೆ ನಳಿನ್ ಕುಮಾರ್ ಕಟೀಲ್ಗೆ ಟಿಕೆಟ್ ನೀಡಲಿಕ್ಕೆ ಕಾರ್ಯಕರ್ತರ ವಿರೋಧ ಇತ್ತು. shobha karandlaje ಕ ಕ್ಷೇತ್ರಕ್ಕೆ ಬರಲಿಲ್ಲ ಅಂತಕ್ಕಂಥ ಆರೋಪ ಇತ್ತು. anantkumar hegde ಬಗ್ಗೆ ಅಂದರೆ ಯಾವತ್ತಿಗೂ ಸಂಘಟನೆಯಲ್ಲಿ ಏನು ಭಾಳ ತೊಡಗಿಸ್ಕೊಳ್ಳಲ್ಲ, ಆ್ಯಕ್ಟಿವ್ ಇಲ್ಲ ಅಂತಕ್ಕಂಥ
ಆ್ಯಂಡ್ this time ಒಂದು ಮೂರು ಮೂರುವರೆ ವರ್ಷಕ್ಕೆ ಜನರ ಕೈಗೆ ಸಿಗ್ಲಿಲ್ಲ ಅನ್ನೋ ಆರೋಪ ಇದೆ.
ಅವರು ಹಾಂ ಇರಲಿಲ್ಲ ಅಂತಕ್ಕಂಥ ಒಂದೊಂದೇ ಹೆಸರು ನೋಡಿಕೊಳ್ಳು. ಈಗ Ananth Kumar Hegde he is popular no doubt, ಆದರೆ ಅವ್ರ ಬಗ್ಗೆ ಒಂದು ಒಂದು ಆರೋಪ ಕಾರ್ಯಕರ್ತರಿಂದಲೇ ಕೇಳಿಬರುತ್ತೆ.
ಹೌದು.
ಚುನಾವಣೆ ಸಂದರ್ಭದಲ್ಲಿ ತುಂಬ ಆ್ಯಕ್ಟಿವ್ ಆಗಿ ಹಿಂದುತ್ವದ ವಿಚಾರಗಳನ್ನು ಮಾತಾಡ್ತಾರೆ, ಉಳಿದ ಸಂದರ್ಭದಲ್ಲಿ ಅಭಿವೃದ್ಧಿಯ ಕೆಲಸಕ್ಕೆ ಅವ್ರ ಕೈ ಸಿಗಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅವರು ಕೇಂದ್ರ ಸಚಿವರಾಗಿದ್ದಾಗಲೂ ಕೂಡ ಕೆಲ ಹೇಳಿಕೆಗಳು ವಿವಾದಕ್ಕೆ ಕಾರಣವಾದವು. ನಂತರ ವಿಷಾದವನ್ನು ಅವರು ಪಾರ್ಲಿಮೆಂಟ್ನಲ್ಲಿ ವ್ಯಕ್ತಪಡಿಸಬೇಕಾಯಿತು. ನಂತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರ ಮಂತ್ರಿಮಂಡಲದಲ್ಲಿ ಅವ್ರಿಗೆ ಜಾಗ ಸಿಗಲಿಲ್ಲ. ಅದಾದಮೇಲೆ ಅವರನ್ನು ಅನಾರೋಗ್ಯ ಕಾಡ್ತು. ಒಂದು ಕಾಲದಲ್ಲಿ anantkumar hegde ಹಿಂದೂ ಜಾಗರಣಾ ವೇದಿಕೆ, ಭಟ್ಕಳದ ಒಟ್ಟಾರೆ ಗಲಾಟೆಗಳ ಸಂದರ್ಭದಲ್ಲಿ, ಹುಬ್ಬಳ್ಳಿಯ ಈದ್ಗಾ ಮೈದಾನ ಪ್ರಕರಣದಲ್ಲಿ, ಅಂದರೆ ಆಗಿನ ಸಂದರ್ಭದಲ್ಲಿ ಅವರ ಸಂಘಟನೆಯ ಕಾರ್ಯ ದೊಡ್ಡದಿತ್ತು. ಆದರೆ ಬರ್ತಾ ಬರ್ತಾ ಅವರೇನು ಈ ಪ್ರಮುಖವಾಗಿ ಇತ್ತೀಚಿನ ಹತ್ತು ವರ್ಷಗಳಲ್ಲಿ ಅನಂತಕುಮಾರ್ ಈಗ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಒಂದು ಚರ್ಚೆ ಶುರುವಾಗತ್ತೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಾರವಾರದಲ್ಲಿಲ್ಲ, ಘಟ್ಟದ ಮೇಲಿಲ್ಲ, ಘಟ್ಟದ ಕೆಳಗಡೆ ಇಲ್ಲ. ಅದನ್ನು ತರೋರು ಯಾರು?
ಹ್ಮ್ ಹ್ಮ್
ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಬಂದಾಗ anantkumar hegde ಅಂಕೋಲಾದ ಕಾರ್ಯಕ್ರಮಕ್ಕೆ ಹೋಗಲಿಲ್ಲ ಅಂತಕ್ಕಂಥದ್ದು ಕೂಡ ಒಂದು ಅಸಮಾಧಾನಕ್ಕೆ ಮೂಲ ಕಾರಣವಾಗಿತ್ತು.
ಬರಲಿ,
ವಿಧಾನಸಭಾ ಚುನಾವಣೆಯಲ್ಲಿ ಅವರು ಕಾಣಿಸ್ಕೊಂಡಿಲ್ಲ. ಆದರೆ ಕಳೆದ ಎರಡು ಮೂರು ತಿಂಗಳಲ್ಲಿ ಅವರು ಆ್ಯಕ್ಟಿವ್ ಆಗಿದ್ದಾರೆ.
ಕಾಣಿಸ್ಕೊಳ್ಳಿಲ್ಲ.
ಚುನಾವಣೆ ಬಂದಾಗ ಅವರೊಂದು ಮುಸ್ಲಿಂ ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಟಿಕೆಟನ್ನು ಕೇಳ್ತಾರೆ ಅಂತಕ್ಕಂಥ ಆರೋಪ ಈ ಈ ಬಾರಿದಲ್ಲ, ಅದು ಪ್ರತಿ ಬಾರಿ ಇರುತ್ತೆ. ಆದರೆ ಅದನ್ನು ಮೀರಿ anantkumar hegde ಪಾಪ್ಯುಲರ್ ಕೂಡ ಇದ್ದಾರೆ.
ಹೌದು,
ಈ ಸರ್ವೆಗಳಲ್ಲಿ anantkumar hegde ಪಾಪ್ಯುಲಾರಿಟಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಸೊ ಅವರಿಗೆ ಟಿಕೆಟ್ ನೀಡಬೇಕಾ ಬೇಡವಾ ಅಂತಕ್ಕಂಥ ನಿರ್ಣಯವನ್ನು ಕೋರ್ ಈ ಕರ್ನಾಟಕದ ಕೋರ್ ಕಮಿಟಿ ಆ ವಿಷಯವನ್ನು ಚರ್ಚೆ ಮಾಡೋಕ್ಕೆ ಹೋಗಿಲ್ಲ.
ರೈಟ್.
ಅವರು anantkumar Hegde ಫಸ್ಟ್ ನೇಮು, ಕಾಗೇರಿ ವಿಶ್ವೇಶ್ವರ ಹೆಗಡೆ, ಇನ್ನೊಂದು ಒಟ್ಟು ಮೂರು ಹೆಸರನ್ನು ದಿಲ್ಲಿಗೆ ಕಳಿಸಿದ್ದಾರೆ, ನೀವು ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತಕ್ಕಂಥದ್ದು. ಈ ಸಾರಿ ಅನಂತಕುಮಾರ್ anantkumar hegde ಅವ್ರಿಗೆ ಟಿಕೆಟ್ ಸಿಗುತ್ತೋ ಇಲ್ವೋ? ಕಳೆದ ಬಾರಿ ಏನಾಗಿತ್ತು, ಕರ್ನಾಟಕದ ಕೋರ್ ಕಮಿಟಿಯವರು ಮೊದಲು ಬೇಡ ಅಂದರು anantkumar hegde ಟಿಕೆಟು. ನಂತರ ಎರಡನೇ ಬಾರಿ ಹೋದಾಗ ಬೇಡ ಬೇಡ ಅವ್ರಿಗೆ ಕೊಟ್ಬಿಡಿ, ಬೇರೆ ಅಲ್ಲಿ ಯಾರೂ ಗೆಲ್ಲಲ್ಲ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಆಗ ಪ್ರಧಾನಮಂತ್ರಿ ಮೋದಿ, ಅಮಿತ್ ಶಾ ಅವರು ಕೇಳಿದ್ರಂತೆ, ನೀವೇ ಫಸ್ಟ್ ಬೇಡ ಅಂತೀರಿ, ನಂತರ ಕೊಡು ಅಂತೀರಿ, ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳಿದ್ರಂತೆ. ಈ ಬಾರಿ ಆ ನಿರ್ಣಯ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅಂತ ಅನಿಸುತ್ತೆ. anantkumar hegde ಅವ್ರಿಗೆ ಟಿಕೆಟ್ ನೀಡುತ್ತೋ, he is hugely popular, ಅದರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಆದರೆ ಅವ್ರ ಕೈಗೆ ಸಿಗಲ್ಲ, ಅಭಿವೃದ್ಧಿ ಕೆಲಸಗಳಲ್ಲಿ ತುಂಬ ಆಸಕ್ತಿಯನ್ನು ತೋರಿಸಲ್ಲ ಅಂತಕ್ಕಂಥದ್ದು.
ತೋರ್ಸಲ್ಲ.
ಆದರೆ ಅದರ ಜೊತೆ ಜೊತೆ is a non corrupt politician.
Hmm hmm hmm
ಆಮೇಲೆ ತುಂಬ ಸಣ್ಣತನದ ರಾಜಕಾರಣವನ್ನು ಮಾಡಲ್ಲ, ಅದು ಅವ್ರ ಬಗ್ಗೆ ಇರ್ತಕ್ಕಂಥ positive. But accessibility, then active, ಈಗ ಸಂಸದರು ಏನೊಂದು ಆ್ಯಕ್ಟಿವ್ ಕೆಲಸಗಳನ್ನು ಮಾಡಬೇಕಾಗತ್ತೆ ಅದು.
that matters, that too matters.
ಆದರೆ ಅವ್ರಿಗೊಂದು ಕಾರ್ಯಕರ್ತ ಒಬ್ಬರು ಯಾರು ಹೇಳ್ತಾಯಿದ್ರು, is O B C leader ಅಂತ.
Hmm hmm hmm
ಅಂದರೆ ಅಷ್ಟು ಅವ್ರಿಗೊಂದು ಪಾಪ್ಯುಲಾರಿಟಿ ಒ ಬಿ ಸಿ ಸಮುದಾಯಗಳಲ್ಲೂ ಕೂಡ ಇದೆ.
okay, come coming to Shobha Karandlaje.
Shobha Shobha Karandlaje, ನಾನು ಇತ್ತೀಚೆಗೆ ಕಾರ್ಕಳಕ್ಕೆ ಹೋಗಿದ್ದೆ ಭಾವನ, ಅವ್ರು ಆಗಷ್ಟೇ shobha karandlaje ಕಾರ್ಕಳಕ್ಕೆ ಬಂದಿದ್ದರು. ನಾನು ಹಾಗೆ ಜನರನ್ನು ಕೇಳ್ತಿದ್ದೆ, ಅವ್ರಂದ್ರು ಇಲ್ಲರಿ ಬಂದೇ ಇಲ್ಲ shobha karandlaje. ನೀವು ನೀವು ಅಷ್ಟು ಉಡುಪಿಯ ಶಾಸಕರನ್ನು ಕೇಳಿ ನೋಡಿ, ಸಂಪರ್ಕದಲ್ಲೇ ಇಲ್ಲ ಅವರು shobha karandlaje.
Okay,
ಹೀಗಾಗಿ shobha karandlaje ಬಗ್ಗೆ ಒಂದು ವಿರೋಧ ಸಹಜವಾಗಿದೆ. ಆದರೆ ಯಡಿಯೂರಪ್ಪನವರು ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಭಾಳ ಗಟ್ಟಿಯಾಗಿ ಹೇಳಿದ್ದಾರೆ.
Nalin Kumar Kateel. ಹೌದು.
ಹೀಗಾಗಿ shobha karandlaje ಟಿಕೆಟ್ ಪಡಿಬಹುದು ಅಂತಕ್ಕಂಥ ವಾತಾವರಣ ಅಥವಾ ಮಾತುಗಳು ಕಳೆದ ಮೂರ್ನಾಲ್ಕು ದಿನದಿಂದ ಕೇಳಿಬರ್ತಾರೆ. Nalin Kumar Kateel is also a classic case.
Hmm hmm hmm
Kateel ರಾಜ್ಯಾಧ್ಯಕ್ಷರಾದರು, B J P ಚುನಾವಣೆ ಸೋಲ್ತು. ಕಟೀಲ್ ಅವರ ಕಾರಣದಿಂದ ಪುತ್ತೂರಿನಲ್ಲಿ ಬಂಡಾಯ ಆಯಿತು.
ಹೌದು.
ಪುತ್ತಿಲ ಅವರಿಗೆ ಟಿಕೆಟ್ ನೀಡದೇ ಇರೋದಕ್ಕೆ ಕಟೀಲ್ ಕಾರಣ ಅಂತಕ್ಕಂಥದ್ದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಕಾರ್ಯಕರ್ತರಲ್ಲಿ ಒಂದು ಹೊಸ ಅಭ್ಯರ್ಥಿಯನ್ನು ಕೊಡಿ ಅಂತಕ್ಕಂಥದ್ದು. ನೀವು ಮೂರು ಅಭ್ಯರ್ಥಿಗಳಾದರು, ಧನಂಜಯ ಕುಮಾರ್, ಸದಾನಂದ ಗೌಡರು, ನಳಿನ್ ಕುಮಾರ್ ಕಟೀಲು. ಮೂರೂ ಸಂದರ್ಭದಲ್ಲಿ ಈ ಅಸಮಾಧಾನಗಳು ಕೇಳಿ ಬಂದಿವೆ.
ಹ್ಮ್ ಹ್ಮ್ ಹ್ಮ್
ಈಗ ನಳಿನ್ ಕಟೀಲು ಹದಿನೈದು ವರ್ಷದ ನಂತರ ಪುನರಪಿ ಟಿಕೆಟ್ ಪಡಿತಾರ? ಸಂಘದಲ್ಲೇ ಈಗ ಕಲ್ಲಡಕ ಪ್ರಭಾಕರ್ ಭಟ್ರ ಸ್ಪಷ್ಟ ವಿರೋಧ ಇದೆ ನಳಿನ್ ಕುಮಾರ್ ಕಟೀಲು ಮತ್ತೊಮ್ಮೆ ಅಭ್ಯರ್ಥಿ ಆಗಲಿಕ್ಕೆ. ಅವರು ಹೇಳಿದರೆ ಯಾರನ್ನೇ ಮಾಡಿ ಕಟೀಲನ್ನ ಮಾಡಬೇಡಿ ಅಂತಕ್ಕಂಥದ್ದು.
ಬಿ ಎಲ್ ಸಂತೋಷ್ ಕಟೀಲ್ ಅವರಿಗೆ ಟಿಕೆಟ್ ಕೊಡಿ, ಯಾಕಂದರೆ ಅವರು ರಾಜ್ಯಾಧ್ಯಕ್ಷರಾಗಿ ಓಡಾಡಿದರು, ಆ ಕಾರಣದಿಂದ ಅವ್ರ ಕ್ಷೇತ್ರದ ಸಂಪರ್ಕ ಕೈ ತಪ್ಪಿತು, ಅದರಲ್ಲಿ ಅವ್ರದ್ದೇನು ತಪ್ಪು
ರೈಟ್
ಅನ್ನೋದು ವಾದ ಸಂಘದ ಇನ್ನೊಂದು ವಲಯದಿಂದ ಕೂಡ. ಸೊ ಈ ಸೀಟ್ ನನಗನ್ಸುತ್ತೆ R S S has to take a call. R S S Mangaluru ಎಲ್ರಿಗೂ ಗೊತ್ತು, ಸಂಘದ ಭದ್ರಕೋಟೆ, ಸಂಘದ ಕಾರಣದಿಂದಲೇ ಅಲ್ಲಿ ಬಿ ಜೆ ಪಿ ಗೆಲ್ಲೋದು. ಸಂಘ ಏನು ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ ಅದು ಪ್ರಾಯಶಃ ಬಿ ಜೆ ಪಿ ಹೈಕಮಾಂಡ್ಗೂ ಮಾನ್ಯ ಇರುತ್ತೆ, ಕರ್ನಾಟಕದ ನಾಯಕರಿಗೂ ಕೂಡ ಮಾನ್ಯ ಇರುತ್ತೆ. ಬಟ್ naleen kumar katil ಅವರಿಗೆ ಈ ಬಾರಿ ಟಿಕೆಟ್ ಒಂದು ಅಗ್ನಿ ಪರೀಕ್ಷೆ. ನೋಡಿ ಭವನ, ಈ ಮೂರು ಹೆಸರುಗಳನ್ನು ಗಮನಿಸ್ತಾ ಇರಿ.
ರೈಟ್
ಮೊದಲನೇ ಪಟ್ಟಿಯಲ್ಲಿ ಏನಾದರೂ ಈ ಮೂರು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳು ಆಯ್ಕೆ ಆಗಲಿಲ್ಲ ಅಂತಂದರೆ there is going to be a change. So very interesting is first ಲಿಸ್ಟಲ್ಲಿ ಈ ಮೂರಲ್ಲಿ ಎಷ್ಟು ಜನ ಪಡಿತಾರೆ.
change, yes. ಎಷ್ಟು ಜನಕ್ಕೆ ಟಿಕೆಟ್ ಸಿಗತ್ತೆ ಅನ್ನೋದು ಪ್ರಶ್ನೆ ಆಗತ್ತೆ. ಓಕೆ, ಇದು ಬಿಜೆಪಿ ಕಥೆ ಆಯಿತು. ಇನ್ನು ಕಾಂಗ್ರೆಸ್ನಲ್ಲಿ ಏನೇನೆಲ್ಲ ಆಗ್ತಾ ಇದೆ, ಪಟ್ಟಿ ರಿಲೀಸ್ಗೆ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ, ಯಾರ್ಯಾರು ಹೊಸಬರನ್ನು ತರ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ಮಾತಾಡೋಣ, ಮಾಹಿತಿ ನೀಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.